ನಾಮದಿ ನೇಮದಿ ಅತಿ ರುಚಿ ಬರಲಿ ನಾಮದಿ ನೇಮದಿ ನಡುವೆ. ಸೋಲಿನ ಭೀಕರ ಛಾಯೆಯ ನಡುವೆ, ಭೀಕರ ಛಾಯೆಯ ನಡುವೆ, ಭಜಿಸೋ ಗುರುವರನ. ರಾಮ ಕೃಷ್ಣ ಎನ್ನುತ್ತ ಹಾಡು, ಹೇಳು ಭಜಿಸೋ.
ಬರುತ್ತಾ ಇದೆ ಅಂತ ನಾವು ಅನ್ಕೊಂಡಿದ್ದೀವಿ. ಏನಂದ್ರೆ ಶ್ರೀ ಗುರುಜಿಯವರ ಒಂದು ಆಧ್ಯಾತ್ಮಿಕ ಚತುರ್ಮಾಸದ ಪತ್ರಿಕೆ ನಿಜವಾಗಲೂ ಸರಿಸುಮಾರು.
ವಿವೇಕ ಸಂಪದದಿಂದಲೇ ನನ್ನ ಒಂದು ಪ್ರಾರಂಭ ಆಯ್ತಂದ್ರೆ ತಪ್ಪಾಗಲಿಕ್ಕಿಲ್ಲ. ಓದುಗರ ಸಮಾವೇಶ, ಓದುಗರ ಸಮಾವೇಶ ಬಹಳ ಅದ್ಭುತವಾದ ಕಾರ್ಯಕ್ರಮ. ಓದು ಅಂತಂದ್ರೆ ಹೆಂಗ್ ಇರಬೇಕು ನಮ್ದು ಓದು. ವಿಶೇಷವಾಗಿ ವಿವೇಕ ಸಂಪದದಲ್ಲಿ ಗುರೂಜಿಯವರ ಬಳಸುವ ಶಬ್ದಗಳನ್ನೋದಕ್ಕಿಂತ ಅವರ ಹೃದಯದ ಭಾವನೆಗಳ, ಹೃದಯಕ್ಕೆ ಹತ್ತಿರವಾದ ಭಾವನೆಗಳನ್ನ ಅತ್ಯಂತ ಸರಳವಾದ ಶಬ್ದಗಳಲ್ಲಿ ಉಪಯೋಗಿಸಿ ನಮ್ಮನ್ನ ನಮ್ಮೊಂದಿಗೆ ಸಂಪರ್ಕವನ್ನ ಸಾಧಿಸಿ.
ರಾಮ್ ಜಯ ಜಯ ರಾಮ್ ಶ್ರೀ ರಾಮ್ ಜಯ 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 ರಾಮ್ ಜಯ ಜಯ ರಾಮ್ ರಾಮ್ ಜಯ ಜಯ ರಾಮ್ ಶ್ರೀ ರಾಮ್ ಜಯ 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 ರಾಮ್ ಜಯ ಜಯ ರಾಮ್ ರಾಮ್ ಜಯ ಜಯ ರಾಮ್ ಶ್ರೀ ರಾಮ್ ಜಯ ರಾಮ್ ಜಯ ಜಯ ರಾಮ್.
ಪ್ರೇಕ್ಷಕರಲ್ಲಿ ವಿನಂತಿ ಏನೆಂದರೆ, ನಮ್ಮ ಪ್ರೀತಮ್ ನ್ಯೂಸ್ನಿಂದ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.